ಕಾಗೆ ಅದು ಕೂಗ್ತಾ ಇದೆ, ನೋಡೋಣ ಅದಿನ್ನೂ ಕಾಗೆನಾ ಅಥವಾ ಬೇರೆ ಏನಾದರೂ ಆಗುತ್ತಾ ಅಂತ.
ಹಾಯ್, ಎಲ್ಲರೂ ಹೇಗಿದ್ದೀರಾ?
ಹಾಯ್.
ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮ ಟಾಪಿಕ್ ಬಂದ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿರೋ ಕಂಟೆಸ್ಟೆಂಟ್ನ ಪ್ರಾಣಿಗೆ ಹೋಲಿಸೋದು. ಸೊ ಆ ಟಾಪಿಕ್ ಇವತ್ತು ನಮ್ಮದು.
ಲಾಸ್ಟ್ ಎಪಿಸೋಡಲ್ಲಿ ನಾವು ಹೇಳಿದ್ವಿ ಈ ಥರ ಒಂದು ಮಾಡ್ತೀವಿ ಅಂತ.
ಹೌದು.
ನೀವು ಲಾಸ್ಟ್ ಎಪಿಸೋಡ್ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಸೊ ನಮ್ಮ ಒಪಿನಿಯನ್ಸಲ್ಲಿ ಪರ್ಸ್ನಲಾಗಿ ಏನಿದೆ ಅನ್ನೋದು ನಾವು ಹೇಳಿದ್ದೀವಿ.
ಹೌದು.
ಇವಾಗ ಇಲ್ಲಿ ನಾವು ಅದನ್ನು panchatantra ಕಥೆಗಳಲ್ಲಿ ಬರುವಂಥ ಪ್ರಾಣಿಗಳಿರ್ತಾವಲ್ಲ, ಆ ಪ್ರಾಣಿಗಳಿಗೆ ಹೋಲಿಸಿ ಮಾತಾಡಿದರೆ ಹೇಗಿರುತ್ತೆ ಅನ್ನೋದಷ್ಟೇ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಿದ್ವಿ. ಇದೊಂದು ಸುಮ್ಮನೆ ಒಂದು ಫನ್ಗೋಸ್ಕರ, ಯಾರು ಪರ್ಸ್ನಲಾಗಿ ತೊಗೊಳೋ ಅವಶ್ಯಕತೆ ಇಲ್ಲ. ಸೊ ಸ್ಟಾರ್ಟ್ ಮಾಡೋಣ.
ಹ್ಞೂ.
ಓಕೆ, ಸೊ ಫಸ್ಟ್ ಕಂಟೆಸ್ಟೆಂಟ್ ಯಾರು?
ಮಂಜುನ್ ತಗೊಳ್ಳೋಣ.
ಮಂಜಣ್ಣ. ಓಕೆ, ಸೊ ಮಂಜಣ್ಣನ ಯಾವ ಪ್ರಾಣಿಗೆ ಹೋಲ್ಸೋಣ?
ಹ್ಞೂ. ಮಂಜಣ್ಣನ ನಾವು ನರಿಗೆ ಹೋಲಿಸ್ಬೋದು.
ಒಳ್ಳೆ ನರಿ ಬುದ್ಧಿನೇ ಅವ್ರಿಗಿರೋದು.
ಹ್ಞೂ.
ಯಾಕಂದರೆ ಜೊತೆಲಿರೋ gowthami ಮತ್ತು mokshita ನ ಚೆನ್ನಾಗಿ ಯೂಸ್ ಮಾಡಿಕೊಂಡು ಅವರು ಮೋಸ ಮಾಡಿಕೊಂಡೇ ಇವ್ರು ಗೆಲ್ತಾ ಇದ್ದಾರೆ, ಇವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಮೋಕ್ಷಿತ್.
ಸೊ ನರಿ ಬುದ್ಧಿ ಅಂತೂ ಇದ್ದೇ ಇದೆ. ಅವರು ನರಿ ಬುದ್ಧಿ ಏನಂದರೆ, ಇವಾಗ ತನಗೇನು ಬೇಕೋ ಅದು ತನಗೆ ಆಗಿಬಿಟ್ರೆ ಸಾಕು, ಇನ್ನೊಬ್ರಿಗೆ ಏನಾಯ್ತೋ ಬೇಡೋ ಅದೆಲ್ಲ ಅದು ಇದು ಮಾಡ್ಕೊಳಲ್ಲ.
ಹ್ಞೂ.
ಸೊ ಆ ರೀತಿ I think ನರಿ is best ಅಲ್ವಾ?
ಹೌದು.
ಓಕೆ, ಮತ್ತು next
Next so Gowthami.
Gowthami, same group.
Group.
So ಇವಾಗ ಗೌತಮಿನ ಯಾವುದಕ್ಕೆ ಹೋಲಿಸ್ಬೇಕು ಅಂತ ನನಗನ್ಸಿದ್ರೆ ಹೆಣ್ಣು ಹುಲಿ ಅಂತ ನಾನು ಹೇಳ್ತೀನಿ.
ಯಾಕೆ ಹೆಣ್ಣು ಹುಲಿ?
ಹೆಣ್ಣು ಹುಲಿ ಅಂದರೆ ಹುಲಿ ಅನ್ನೋ ಒಂದು ಪಟ್ಟದಲ್ಲಿ ಅಂದರೆ ಅವ್ರಿಗೆ ಕೇಪಬಿಲಿಟಿ ಇದೆ, ಆಯಿತಾ?
ಹೌದು. ಹ್ಞೂ.
ಬಟ್ ನಾರ್ಮಲಾಗಿ panchatantra ಕಥೆಗಳಲ್ಲಿ ನರಿ ಹುಲಿನ ತಲೆಗೆಡಿಸ್ಬಿಟ್ಟು ತನ್ನ ಕೆಲಸ ತಾನು ಮಾಡ್ಕೊಂಡ್ಬಿಡುತ್ತೆ, ಆಮೇಲೆ ಹುಲಿ ಇದಾಗ್ಬಿಡುತ್ತೆ.
ಹೌದು. ಆ ಮಾತನ್ನ ಕೇಳ್ಕೊಂಡು,
ಹೌದು, ಸೊ ಆ ರೀತಿ ನನಗೆ ಅನಿಸೋದು. ಅಂದರೆ ಇಲ್ಲಿ gowthami ಮಂಜಣ್ಣನ ಮತ್ತು ಮಾತು ಕೇಳ್ಕೊಂಡು ಮೋಸ ಹೋಗ್ತಿದ್ದಾರೆ, ಪದೇ ಪದೇ ಮತ್ತೆ ಅದೇ ನಡೀತಾ ಇದೆ ಅಲ್ಲಿ.
ಮಾತು ಕೇಳ್ಕೊಂಡೋದಕ್ಕೆ ಆ ಥರ. ಹ್ಞೂ.
ಹೌದಾ?
ಹೌದು.
ಸೊ
ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು mokshita ತಗೊಳ್ಳೋಣ.
mokshita ಗೆ ಏನಂತ ಕೊಡ್ಬೋದು?
mokshita ಗೆ ಬೊಗಳೋ ನಾಯಿ.
ಬೊಗಳೋ ನಾಯಿ.
ಹ್ಞೂ.
ಕರೆಕ್ಟಾಗಿದೆ. ಬಟ್ ಯಾಕೆ ಬೊಗಳೋ ನಾಯಿ?
ಯಾಕಂದರೆ ನನಗೆ ಅನಿಸಿದ್ದು ಒಂದು 2 ವೀಕ್ಸ್ ಇಲ್ಲ 3 ವೀಕ್ಸಿಂದ ಸ್ವಲ್ಪ ಬೊಗಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಮಾತಾಡೋದು, ಎಗರ್ಲಾಡೋದು ಒಬ್ರ ಮೇಲೆ ಒಬ್ರ ಮೇಲೆ ಅಂತ ಆ ಥರ ಮಾಡ್ತಾಯಿದ್ರೆ. ಸೊ ನಾನು ಅದಕ್ಕೆ ಅವ್ರಿಗೆ ಅದು ಕೊಡ್ತೀನಿ, ಬೊಗಳ ನಾಯಿ ಅಂತ. ನಿಮಗೆ ಯಾವ ಥರ?
ನನಗೆ ಬೊಗಳೋ ನಾಯಿ ಅನ್ನೋದು ಕರೆಕ್ಟ್ ಇದೆ.
ಹಾಂ.
ಬಟ್ ಏನು ರೀಸನ್ಗೆ ಅಂದರೆ ಬೊಗಳೋ ನಾಯಿ ಕಚ್ಚಲ್ಲ, ಕಚ್ಚೋ ನಾಯಿ ಬೊಗಳಲ್ಲ.
ಹ್ಞೂ.
ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ರೀತಿ ಸುಮ್ಮನೆ ಬೊಗಳ್ತಾ ಇದ್ರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ?
ಹೌದು.
ಏನಾದ್ರು ಮಾಡಬೇಕು ಕೂಡ. ಇವಾಗ ಇನ್ನೂ ಜಸ್ಟ್ ಟಾಸ್ಕಲ್ಲಿ ಆಡಿದ್ದಕ್ಕೇ ನಾನು ಖುಷಿ ಖುಷಿಯಾಗೋಯ್ತು ಅಂತ ಹೇಳ್ತಾರೆ.
ಹ್ಞೂ.
ಮತ್ತು ಅಂದರೆ ಕೇಪಬಿಲಿಟಿ ಇದೆ, ಸುಮ್ಮನೆ ಹಾರಾಡ್ಕೊಂಡಿರೋದು ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ ಅಷ್ಟೆ.
ಹ್ಞೂ.
ಹಂಗೆ ಹಾರಾಡಿದ್ರೇ ನಾವು ಗೇಮಲ್ಲಿರ್ಬೋದು ಇದ್ದಂಗೆ ಆ ಥರ ಅಂದ್ಕೊಂಡಿದ್ರೆ ಅದು ದೊಡ್ಡ ತಪ್ಪು. I think ಅದಕ್ಕೋಸ್ಕರ ಬೊಗಳೋ ನಾಯಿ ಕರೆಕ್ಟ್ ಇದೆ.
ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು trivikram.
Trivikram ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ. ಸೊ ತ್ರಿವಿಕ್ರಮ್ನ ನಾನು ಸಿಂಹಕ್ಕೆ ಹೋಲಿಸ್ತೀನಿ.
ಸೊ ಏನು bigg Boss ಮನೇಲಿ ಅವ್ರು ಒಂಥರ ರಾಜ ಅಂತಾರನ?
ಅಲ್ಲ, ಬಿಗ್ ಬಾಸ್ಗೆ ರಾಜ ಅನ್ನೋ ಥರ ಅಲ್ಲ, ಆದರೆ ಆ ಒಂದು ಸಿಂಹ ಕಾಡಿನ ರಾಜ ಅಲ್ವಾ, ಅವ್ರಿಗೆ ಒಂದು ಕ್ವಾಲಿಟಿ ಇರಬೇಕು ಸಿಂಹ ರಾಜನಾಗೋದಕ್ಕೆ.
bigg Boss ಮನೆಗೆ. ಹೌದು.
ಅಂದರೆ ಎಲ್ಲ ಪ್ರಾಣಿಗಳನ್ನೂ ಸಂಭಾಳಿಸುವಂಥದ್ದು, ಅವ್ರನ್ನ ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ಗೊತ್ತಿರಬೇಕು. ಸೊ ಆ ರೀತಿಯಲ್ಲಿ ತೊಗೊಂಡ್ರೆ ತ್ರಿವಿಕ್ರಮು ಹಂಗೆ ಆಳ್ತಿದ್ದಾರೆ, ಅದಕ್ಕೆ ಸಿಂಹ ಕರೆಕ್ಟ್ ಇರುತ್ತೆ ಅಂತ ನನಗೆ.
ನೆಕ್ಸ್ಟ್ ಜೋಡಿ ಭವ್ಯ ಅವರ ಜೋಡಿಗೆ ನೀವೇನೋ ಹೆಣ್ಣು ಹುಲಿ ಕೊಟ್ಬಿಡ್ತೀರಾ, ಹೆಣ್ಣು ಸಿಂಹ ಕೊಟ್ಬಿಡ್ತೀರಾ?
ಹ್ಞೂ ಏನು ಹಾಂ, ಹೆಣ್ಣು ಸಿಂಹ ಕರೆಕ್ಟಾಗೇ ಇರುತ್ತಲ್ವ. ಇವಾಗ ಹೆಣ್ಣು ಸಿಂಹದ ಕೆಲಸ ಏನು ಹೇಳು? ಸಿಂಹ ಆರಾಮಾಗಿ ಕುತ್ಕೊಂಡಿದ್ರೆ ಹೆಣ್ಣು ಸಿಂಹನೇ ಹೋಗಿ ಬೇಟೆ ಆಡೋದು.
ಹ್ಞೂ
ಬೇಟೆ ಆಡ್ಬಿಟ್ಟು ತೊಗೊಂಬಂದು ಗಂಡು ಸಿಂಹ ಕೊಟ್ಟರೆ ಗಂಡು ಸಿಂಹ ತಿನ್ನುತ್ತೆ.
ಹಂಗಾರೆ ಗಂಡು ಸಿಂಹ ಬೇಟಾಡಕ್ಕೆ ಹೋಗಲ್ವಾ?
ಬೇಟೆ ಆಡೋಕ್ಕೆ ಹೋಗುತ್ತೆ, ಅದು ತುಂಬ ನೆಸೆಸಿಟಿ ಇದ್ದಾಗ. ಬಟ್ ಗಂಡು ಸಿಂಹದ್ದು ಏನು ಗೊತ್ತಾ, ಅದು ಹೋಗಿ ಇನ್ನೊಂದು ಗಂಡು ಸಿಂಹ ಜೊತೆ ಫೈಟ್ ಮಾಡುತ್ತೆ ಹೊರತು ಹೋಗಿ ಬೇಟೆ ಎಲ್ಲ ಆಡಲ್ಲ, ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಲ್ಲ, ಅದು ಹೆಣ್ಣು ಸಿಂಹದ ಹತ್ರನೇ ಮಾಡಿಸುತ್ತೆ.
ಹಾಂ ಹಾಂ ಹ್ಞೂ
ಸೊ ಭವ್ಯ ಆ ಥರ ಆಯಿತಾ. ಮತ್ತು ಭವ್ಯ ಕ್ಯಾಪ್ಟನ್ ಆದ್ರೂ ಸಿಂಹನೇ ರಾಜ ಅಲ್ವಾ.
ಹ್ಞೂ ಹೌದೌದೌದೌದು, ಸೇಮ್ ಅವ್ರ ಮಾತನ್ನೇ ಕೇಳ್ತಾ ಇದ್ರು.
ಸೊ ಆ ಥರ ಅದೇ ಅವ್ರ ಸಿಂಹ ಇವ್ರ ಹೆಣ್ಣು ಸಿಂಹ ಕರೆಕ್ಟಾಗಿದೆ.
ಹೌದು. ಹ್ಞೂ
ಹೌದಾ?
ಸರಿಯಾಗಿದೆ. ಚೈತ್ರ ನೆಕ್ಸ್ಟು.
ಚೈತ್ರ ಏನು ಕೊಡ್ಬೋದು? ನನಗಂತೂ ಅವ್ರ ಮಾತಿನ ಮೇಲೆ ನಿಲ್ಲಲ್ಲ, ಹೇಳಿದ್ದು ಮಾತು ಮತ್ತೆ ಮತ್ತೆ ತಿರ್ಸ್ತಾ ಇರ್ತಾರೆ. ಮಾತಿನ ಮಲ್ಲಿ. ಸೊ ಅವ್ರಿಗೇನಂತ ಹೇಳ್ಬೋದು?
ಆ ಥರ ತರ್ಚೋ ಅಂತಂದರೆ ಉಸ್ರು ಒಳ್ಳೆ ಕೊಡ್ಬೋದು.
ಉಸುರುಳ್ಳಿ ಬಣ್ಣ ಚೇಂಜ್ ಮಾಡ್ತಾನೆ ಇರ್ತಾರೆ.
ಬಣ್ಣ ಬದಲಾಯಿಸ್ತಾನೆ ಇರುತ್ತಲ್ವ, ಉಸಿರು ಒಳ್ಳೆ ಕೊಡ್ಬೋದು.
ಹೌದೌದು, ತಾನು ಹೇಳಿದ ಮಾತು ಮೇಲೆ ತಾನು ನಿಲ್ಲೋದಿಲ್ಲ.
ಹೌದು
ಮತ್ತು ಸುದೀಪ್ ಅವ್ರು ಎಷ್ಟು ಸತಿ ಕೇಳಿದ್ರು ಅವ್ರು ಹೇಳಿದ ಮಾತನ್ನ ಅವ್ರು ಕರೆಕ್ಟಾಗಿ ಹೇಳೋದಿಲ್ಲ, ಒಪ್ಕೊಂತನೂ ಇಲ್ಲ ತಪ್ಪುನ.
ಹೌದು.
ಉಸಿರುವಳ್ಳಿ ಅಂದರೆ ಹಂಗೇನೆ, ಯಾವತ್ತೂ ಬಣ್ಣ ಬದಲಿಸ್ತಾನೇ ಇರುತ್ತದು.
ಹ್ಞೂ
ಯಾವತ್ತೂ ಅದು ತನ್ನ ನಿಜವಾದ ಬಣ್ಣನ ತೋರಿಸ್ಕೊಳೋದಕ್ಕೂ ಹೋಗಲ್ಲ ಅಲ್ವಾ?
ಹೋಗಲ್ಲ.
ಬಟ್ ಅದಕ್ಕೆ ಗೊತ್ತಿಲ್ಲ ಅದು ಊಸರವಳ್ಳಿ ಅಂತ ಎಲ್ಲರಿಗೂ ಗೊತ್ತು ಅಂತ
ಆ ಥರ. ಅದಕ್ಕೆ ಅದ್ರ ಹತ್ರ ಯಾರೂ ಹೋಗಲ್ಲ ಅಂತ ಅನ್ಸುತ್ತೆ, ಉಸಿರು ಯೂಸ್ ಮಾಡ್ಕೊಂಡು.
ಅಲ್ವಾ? ಹಾಗಂತಿಲ್ಲ, ಯೂಸ್ ಮಾಡ್ಕೊತಾರೆ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು hanumanthu.
hanumanthu ಒಂದು ಒಳ್ಳೆ ಕಂಟೆಸ್ಟೆಂಟು, ನಿಧಾನವಾಗಿ ಆಡ್ತಾರೆ.
ಹ್ಞೂ
ಸೊ ಅದಕ್ಕೆ ಆಮೆ ಕೊಟ್ಟರೆ ಚೆನ್ನಾಗಿರುತ್ತೆ.
ಯಾಕೆ ಆಮೆ?
ಆಮೆ ಗೊತ್ತಲ್ಲ, ಆಮೆ ನಿಧಾನವಾಗಿ ಹೋಗುತ್ತೆ, ಬಟ್ ಕರೆಕ್ಟಾಗಿ ಗೇಮ್ನ ಹೆಂಗೆ ಆಡ್ಬೇಕನ್ನೋ ಗೊತ್ತಿರುತ್ತೆ.
ಸೊ ಅರ್ಥ ಮಾಡ್ಕೊತಾರೆ ಅಂತನ ಗೇಮ್ನ
ರೇಸ್ನ ಗೆಲ್ಲಕ್ಕೆ ಅದು ಏನು ಮಾಡಬೇಕು ಅದು ಮಾಡ್ತಾ ಇದೆ ಆ ಥರ.
ಆ ಥರ.
ಅಂದರೆ ತನ್ನ ರೂಟಲ್ಲಿ ತಾನಿದೆ.
ಹ್ಞೂ
ಹೌದಾ? panchatantra ಕಥೆಯಲ್ಲೇ ಇದೆಯಲ್ಲ, ಆ ರೀತಿ.
ಹೌದು. ನೆಕ್ಸ್ಟು ಹನುಮಂತನ ತೊಗೊಂಡ್ವಿ ಅಂದರೆ ಧನರಾಜನ್ ತೊಗೊಳ್ಳೋಣ, ಸೇಮ್
ಸೊ ಇವಾಗ ಧನರಾಜನ್ ತೊಗೊಂಡ್ರೆ ನಾವು ಆಮೆ ಅಂತ hanumanthu ಕೊಟ್ಟ ಮೇಲೆ ಮೊಲ ಅಂತ ಧನರಾಜಿಗೆ ಹೇಳ್ಬೇಕು.
ಹಾಂ, ಮೊಲ ಧನರಾಜು ಹೇಳ್ಬೋದು.
ಯಾಕೆ ಹೇಳೋ, ಮೊಲ ಗೇಮಲ್ಲಿ ಓಡುತ್ತೆ, ಬಟ್ ಗೆಲ್ಲೋದು ಆಮೆನೆ ಅಲ್ವಾ?
ಆಮೇಲೆ ಸೊ ಇವಾಗ ಆಮೆ ಆಡ್ತಾ ಇದೆ, ಮೊಲ ಕುತ್ಕೊಂಡಿದೆ ಅಂತ ಹೇಳ್ತಾ ಇದ್ದೀರಾ ನೀವು?
ಅಷ್ಟೆ. ಇಲ್ಲ, ಮೊಲ ಹಾರ್ಕೊಂಡು ಜೋರಾಗಿ ಓಡುತ್ತೆ, ಬಟ್ ಲಾಸ್ಟಲ್ಲಿ ನಿಂತ್ಕೊಂಡ್ಬಿಡುತ್ತೆ.
ಹ್ಞೂ.
ಈ ಆಮೆ ನಿಧಾನಕ್ಕೆ ಹೋದ್ರೂ ಕರೆಕ್ಟಾಗಿ ಲಾಸ್ಟ್ವರೆಗೂ ಫೈನಲ್ವರೆಗೂ ಹೋಗ್ಬಿಡುತ್ತೆ.
ಸೊ ಹಂಗಾರೆ ಮೊಲ ಏನು ಮಾಡ್ತಿದೆ ಅಂತ ನಿಮಗೆ?
ಮೊಲ ಏನು ಮಾಡ್ತಿದೆ, ಹಾರಾಡ್ತಿದೆ, ಸಿಕ್ಕಿದ್ದನ್ನು ತಿನ್ಕೊಂಡು ಕೂತ್ಕೊಂಡಿದೆ ಅಷ್ಟೆ
ಸೊ ಅದಕ್ಕೇನು ಆಹಾರ ಕ್ಯಾರೆಟ್ ಏನು ಬೇಕೋ ಅದಕ್ಕಷ್ಟೇ ಕೆಲಸ ಮಾಡ್ತಿದೆ ಅಂತ ನಿಮ್ಮ ಅರ್ಥ, ಅಷ್ಟೇನಾ?
ಅಷ್ಟೆ ಅಷ್ಟೆ.
ನೆಕ್ಸ್ಟು ಗೋಲ್ಡ್ ಸುರೇಶ್ನ ತಗೊಳ್ಳೋಣ.
ಗೋಲ್ಡ್ ಸುರೇಶು ಮಂಗ ಇದ್ದಂಗೆ.
ಏಕೆ ಮಂಗ?
ಮಂಗ ಅವನು ಹೀಗೆ ಅಂದರೆ ಏನಂತಾರೆ, ಒಂದು ಇಂಗ್ಲೀಷಲ್ಲಿ ಮಂಕಿ ವಿಸ್ಪರಿಂಗ್ ಅಂತ ಒಂದು ಹೇಳ್ತಾರೆ.
ಹಾಂ.
ಮಂಕಿ ವಿಸ್ಪರಿಂಗ್ ಅಂದರೆ ಏನು ಗೊತ್ತಾ?
ಹ್ಞೂ
ಇಲ್ಲಿಂದ ಒಂದು 10 ಸಾಲಲ್ಲಿ 10 ಮಂಗಗಳಿತ್ತು ಅಂತಂದರೆ, ಒಂದು ಮಂಕದ ಕಿವಿಯಲ್ಲಿ ಒಂದು ವಿಷಯ ಹೇಳಿದ್ರೆ ಅದು 10ನೇ ಮಂಗ ಕಿವಿಯಲ್ಲಿ ಹೋಗೋಷ್ಟ್ರೊಳಗೆ ಅದು ಬೇರೆನೋ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ.
ಇಲ್ಲಿ ನೀನು ಕೆಂಪು ಅಂತ ಹೇಳಿದರೆ ಅಲ್ಲಿ ಹಳದಿ ಆಗ್ಬಿಟ್ಟಿರುತ್ತೆ ಆ ಸೀರೆ, ಆಯಿತಾ?
ಹಾಂ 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 ಹಾಂ.
ಆ ರೀತಿ ಇವರು ಮಂಗ ಇದ್ದಂಗೆ ಹೇಳಿದ್ದನ್ನು ಸರಿಯಾಗಿ ಕೇಳಿಸ್ಕೊಳಲ್ಲ, ಮತ್ತು ತಾನು ಹೇಳೋದು ಕೂಡ ಕರೆಕ್ಟಾಗಿ ಹೇಳಲ್ಲ.
ಹ್ಞೂ. ಓ, ಬೇರೆಯವ್ರ ಹತ್ರ ಹೋಗಿ ಬೇರೆ ಥರನೇ ಹೇಳುತ್ತೆ ಅಂತ.
ಹೌದು, ಅದು ತನಗೇನು ಅನ್ಸುತ್ತೋ ಅದನ್ನು ಹೇಳ್ಬಿಡೋದು.
ಹಾಂ,
ಹಾಂ, ಮತ್ತು ಮಂಗ ಏನು ಮಾಡುತ್ತೆ, ಮರದಿಂದ ಮರಕ್ಕೆ ಹಾರ್ತಾ ಇರುತ್ತೆ. ಸೊ ಇದು ಹಂಗೆ ಒಂದು ಗ್ರೂಪಿಂದ ಇನ್ನೊಂದು ಗ್ರೂಪಿಗೆ. ಸ್ಟಾರ್ಟಿಂಗಲ್ಲಿ ಇವನು hanumanthu ಬಂದಾಗ ಅವನ ಜೊತೆ ಬಿಟ್ಟಿದ್ರು, ಅಲ್ಲಿ ಕೂಡ ಅವನು ಕರೆಕ್ಟಾಗಿ ಇದು ಮಾಡ್ಕೊಳಕ್ಕಾಗಲಿಲ್ಲ, ಸಾಲಿಡ್ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕಾಗಲಿಲ್ಲ.
ಹೌದು.
ತನ್ನ ಬುದ್ಧಿ ತೋರಿಸ್ಬಿಟ್ಟಿದ್ದಕ್ಕೆ hanumanthu ಓಡಿಸೇ ಬಿಟ್ಟ.
ಹ್ಞೂ, ಹೌದು.
ಹೌದಾ? ಇವಾಗ ಅವರು ಆರಾಮಾಗಿ ಧನರಾಜು hanumanthu ಆರಾಮಾಗಿ ಫ್ರೆಂಡ್ಸ್ ಆಗಿದ್ದಾರೆ. ಇವರು ಒಬ್ಬಂಟಿಯಾಗಿ ಬೇರೆ ಬೇರೆ ಕಡೆ ಅಲೀತಾ ಇದ್ದಾರೆ, ಬೇರೆ ಬೇರೆ ಗ್ರೂಪಲ್ಲಿ ಹೋಗಿ trivikram ಜೊತೆ ಇವಾಗ ಗ್ರೂಪ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ದಾರೆ.
ಹ್ಞೂ, ಗ್ರೂಪು ಸರಿಯಾಗ. ಹ್ಞೂ, ಹೌದು.
ಮೊದಲು shishir ಜೊತೆ ಇದ್ದಿದ್ದು, ಹಿಂಗೆ ಚೇಂಜ್ ಆಗ್ತಾ ಇರ್ತಾರೆ ಅಂತ ಏನನ್ಸುತ್ತೆ?
ಹ್ಞೂ, ಕರೆಕ್ಟಾಗಿದೆ.
ನೆಕ್ಸ್ಟು
ನೆಕ್ಸ್ಟು ಶಿಶಿರ್ನ ತಗೊಳ್ಳೋಣ.
shishir ನೀನು ಹೇಳು.
ಶಿಶಿರು ಚಿರತೆ.
ಚಿರತೆ ಯಾಕೆ?
ಸೊ ಎಗರ್ತಾ ಇದೆ, ಅದು ಬೇಕಾದಾಗ ಮಾತ್ರ ಎಗರುತ್ತೆ ಅಂತ ನನಗೆ ಅನ್ಸೋದು. ಯಾವಾಗಲೂ ಎಗರಲ್ಲ, ಏನೋ ಬೇಕು ಅಂದಾಗ ಮಾತ್ರ ಎಗರುತ್ತೆ ಅಷ್ಟೆ.
ಓಕೆ, ಸಿ shishir ಚಿರತೆ ಅನ್ನೋದು ಕರೆಕ್ಟ್ ಇದೆ.
ಹ್ಞೂ
ನಾನು ಏನಕ್ಕೆ shishir ಚಿರತೆ ಅಂತ ಒಪ್ಕೊತೀನಿ ಅಂದರೆ, ಚಿರತೆ ನಾರ್ಮಲಾಗಿ ಎಲ್ಲದರಲ್ಲಿ ಇನ್ವಾಲ್ವ್ ಆಗಲ್ಲ, ಅದು ಸ್ವಲ್ಪ ದೂರನೇ ಇರುತ್ತೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಈ ಹುಲಿ, ಸಿಂಹ, ಕರಡಿ, ಜಿಂಕೆ ಏನೇ ಇದ್ರೂ ಇದು ಮಧ್ಯದಲ್ಲಿರಲ್ಲ, ಇದು ಸೈಡಲ್ಲೆಲ್ಲೋ ಒಂದು ಕಡೆ ಇರುತ್ತೆ ತಣ್ಣಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೆಣಕಿದ್ರೆ ಮಾತ್ರ ಹಾರ್ಕೊಂಡು ಬಂದ್ಬಿಡುತ್ತೆ.
ಹ್ಞೂ
ಅದಕ್ಕೆ ಕೆಪಾಸಿಟಿನೂ ಇದೆ, ಬಟ್ ಆದರೆ ಅದನ್ನು ತೋರ್ಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ
ಅದನ್ನು ಸ್ವಲ್ಪ ಬೆಕ್ಕಿನ ಬುದ್ಧಿ ಅದಕ್ಕೆ. ಬೆಕ್ಕೆಲ್ಲ ಹೇಗೆ ಅಂದರೆ ಎಲ್ಲನೂ ಬೆಕ್ಕೆ, ಹುಲಿ ಸಿಂಹ ಎಲ್ಲನೂ, ಬಟ್ ಆದರೆ ಇದಕ್ಕೆ ಸ್ವಲ್ಪ ಜಾಸ್ತಿ ಏನಂದರೆ ಎಲ್ಲಿ ಬೇಕೋ ಅಲ್ಲಿ ಮಾತ್ರ, ಆ ರೀತಿ.
ಹ್ಞೂ ಹ್ಞೂ.
ಬಟ್ ಈ ನಡುವೆ ಅದು ಇವಾಗ ನನ್ನ ಪ್ರಕಾರ ಸೈಲೆಂಟಾಗಿ ಮಲ್ಕೊಂಡಿದೆ ಅಂತ.
ಓ, ಆ ಥರ.
ಹ್ಞೂ
ಸೊ ನೆಕ್ಸ್ಟು ಐಶ್ವರ್ಯನ್ ತಗೋಣ. aishwarya ಏನು ಹೇಳ್ತಾರೆ?
ಅಫ್ಕೋರ್ಸ್ shishir ಆದಮೇಲೆ ಐಶ್ವರ್ಯನೇ ಬರಬೇಕು.
ಹ್ಞೂ,
ಸೊ ಯಾ, ಐಶ್ವರ್ಯಗೆ ಏನಂತ ಹೇಳ್ಬೋದು?
ಐಶ್ವರ್ಯಗೆ ಚಿಟ್ಟೆ ಕೊಡೋಣ, ಬಟರ್ಫ್ಲೈ. ಯಾಕಂದರೆ ಮೇಡಮ್ ಅವರು ಹಾರ್ತಾನೇ ಇದ್ದಾರೆ, ಒಬ್ರನ್ನ ಬಿಟ್ಟು ಒಬ್ರಿಗೆ, ಒಬ್ರನ್ನ ಬಿಟ್ಟು ಒಬ್ರಿಗೆ.
ಬಟ್ ಇವಾಗ ಒಂದು ಕಡೆ ಸೆಟ್ಲ್ ಆಗಿದಾರಲ್ಲ.
ಸೊ ಒಂದು ಕಡೆ ಸೆಟ್ಲ್ ಆಗಿದ್ದಾರೆ ಅಂತ ಅಂದರೆ ಮೇ ಬಿ ಗೊತ್ತಾಯ್ತೇನೋ ಅವರಿಗೆ, ನಮ್ಮ ಇಲ್ಲೇ ಜೇನು ಸಿಗೋದು.
ಅದೇ ಫಸ್ಟು ಇವರು ಯಾರು ಧರ್ಮಕ್ಕೆ ಟ್ರೈ ಮಾಡಿದರು. ಧರ್ಮ ಅನುಷದೇನೋ ನಡೀತಾ ಇದೆ ಅಂತ ಗೊತ್ತಾದ್ಮೇಲೆ ಅವರು ಧರ್ಮನ ಬಿಟ್ಟರು.
ಹಾಂ, ಹೌದು
ಧರ್ಮನ ಬಿಟ್ಬಿಟ್ಟು ಬೇರೆ ಯಾರು ಅಂತ ಹುಡುಕ್ತಾಯಿದ್ರು. ಆಮೇಲೆ shishir ತಗ್ಲಾಕೊಂಡ್ರು.
ಹೌದು.
ಸೊ ಇವಾಗ shishir ಜೊತೆ ಓಡಾಡ್ಕೊಂಡಿದ್ದಾರೆ ಒಂದು ಸ್ವಲ್ಪ ದಿನ. ಅಲ್ಲೂ ಮಕರಂದ ಖಾಲಿ ಆದಮೇಲೆ ಇನ್ನೊಂದು ಕಡೆ ಹಾರುತ್ತಾರೆ ಗೊತ್ತಿಲ್ಲ.
ಪಾಪ ಅವರು rajat ಟ್ರೈ ಮಾಡಿದ್ರು ಅನ್ಸುತ್ತೆ. rajat ಅವರು
ಯಾರು rajat?
ಸಾರಿ,
rajat ಇನ್ನೂ ಇವಾಗ ಬಂದಿರೋದು.
ಹೌದಲ್ಲ, ಅವರು ಇನ್ನೊಬ್ರು ಇದ್ರಲ್ಲ, ಅವ್ರು ಯಾರು?
ಯಾರು?
ಜಗದೀಶ್,
ರಂಜಿತ್. ರಂಜಿತ್.
ರಂಜಿತ್. ರಂಜಿತ್ ಫಸ್ಟ್ ಇದು ಮಾಡಿದ್ರು. ರಂಜಿತ್ ಅವ್ರು ಸಿಗ್ಲಿಲ್ಲ ಅಂದಕ್ಕೆ ಇವ್ರಿಗೆ ಹೋಗ್ಬಿಟ್ರೇನೋ, shishir ಅವ್ರಿಗೆ.
ಧರ್ಮ, ಆಮೇಲೆ ರಂಜಿತ್, ಆಮೇಲೆ shishir ಅಷ್ಟೇ.
ರಂಜಿತ್. ಹ್ಞೂ.
ಏನು ಮಾಡೋಕ್ಕಲ್ಲ, ನೋಡೋಣ ಎಲ್ಲಿವರೆಗೂ ಹೋಗುತ್ತಿದ್ದು ಅಂತ ಹೇಳ್ಬಿಟ್ಟು ಅಲ್ವಾ. ಮತ್ತು ನೆಕ್ಸ್ಟು
ಈ ವೀಕ್ ಹೋದ ವೀಕಲ್ಲಿ ಬಂದವ್ರನ್ನ ತಗೊಳ್ಳೋಣ. ಸೊ rajat ಹೇಗೆ ಅನಿಸ್ತಾರೆ ನಿಮಗೆ? ಯಾವ್ದು ಕೊಡೋಣ ರಜತ್ಗೆ?
rajat ಗೆಂಡಾಮೃಗ ನೋಡೋಕ್ಕೂ ಹಂಗೆ ಇದ್ದಾರೆ, ಅವ್ನು ಮಾಡ್ತಾರೆ ನಡ್ಕೊತಾ ಇರೋ ರೀತಿನೂ ಹಂಗೆ ಇದೆ. ಒಂದ್ಸತಿ ಗೆಂಡಾಮೃಗ ಲಾಕ್ ಮಾಡಿಬಿಡ್ತು ಅದು ಅಂತಂದರೆ ಒಬ್ಬರ ಮೇಲೆ, ಅದು ಹೋಗಿ ಗುದ್ದೋವರೆಗೂ ಬಿಡಲ್ಲ ಅದು.
ಯಾಕೆ? ಹಾಂ. ಹ್ಞೂ
ಅದು ಮರ ಆಗಲಿ, ಬಂಡೆ ಆಗಲಿ, ಮನುಷ್ಯರಾಗಲಿ, ಇದು ಏನೋ ಈವನ್ ಗಾಡಿಗಳಾಗಲಿ, ಏನಾದರೂ ಹೋಗಿ ಗುತ್ತಾ ಇರುತ್ತದು.
ಹ್ಞೂ. ಹಾಂ.
ಆ ಥರ ಗೆಂಡಾಮೃಗ.
Shobha Shetty ಏನು?
Shobha Shetty ಏನಂತ ಹೇಳ್ಬೋದು?
Shobha Shetty ನನಗನ್ಸೋದು ಕಾಗೆ ಅನ್ಸುತ್ತೆ. ಯಾವಾಗ ನೋಡಿದ್ರು ಕಾಕ ಕಾಕ ಅಂತ ಎಲ್ಲರ ಮೇಲೂ ಹೋಗ್ತಾ ಇದೆ ಅನ್ಸುತ್ತೆ.
ಅದೇನೋ ಇವಾಗ ಹೊಸ್ದಾಗಿ ಬಂದಿದೆಯಲ್ಲ, ಅದಕ್ಕೆ ಜೋರಾಗಿ ಸೌಂಡ್ ಮಾಡಬೇಕು ಅಂತ ಕಾ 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 ಅಂತ ಇದೆ.
ಅದಕ್ಕೆ ಮಾತಾಡ್ತಾ ಇದೆ, ಕಾಕ ಕಾಕ.
ನೋಡೋಣ ಇವಾಗ ನೆಕ್ಸ್ಟು ಏನಾಗುತ್ತೆ ಅಂತ. ಅಕಸ್ಮಾತ್ ಅವರು ಚೆನ್ನಾಗಿ ಆಡಿದರೆ ಮೇ ಬಿ ಅದು ಚೇಂಜ್ ಆಗ್ಬೋದು. ಬಟ್ ಇವಾಗ ಸದ್ಯಕ್ಕೆ ಕೂಗೋಕ್ಕಾಗೆ ಅಷ್ಟೆ.
ಹ್ಞೂ, ಹೌದು,
ಏನು ನಡೀತಾ ಇದೆ ಇವಾಗ ಸದ್ಯಕ್ಕೆ ಅಂದರೆ, ಸಿಂಹ ಬಂದು ಸಿಂಹಿಣಿನ ಇಟ್ಕೊಂಡು ಒಂದು ಗೇಮ್ ಆಡೋಣ, ಎಲ್ಲರನ್ನೂ ಕಂಟ್ರೋಲ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದೆ.
ಆಟ ಆಡ್ತಾರೆ. ಹ್ಞೂ.
ಅಲ್ಲಿ ನರಿ ತನ್ನ ಬುದ್ಧಿ ತೋರಿಸ್ಕೊಂಡು ಹುಲಿನ ಏಮಾರಿಸ್ಕೊಂಡು
ಹುಲಿ. ಹ್ಞೂ.
ತನ್ನಾಟ ತಾನಾಡ್ತಾ ಇದೆ.
ಆನೆ ಮೊಲ ಮತ್ತು ಆಮೆ ಮೊಲ ಅವ್ರು ಓಡ್ತಾ ಇದ್ದಾರೆ.
ಮತ್ತು ಈ ಕಡೆ ಆಮೆ ಮೊಲ ಅವ್ರದ್ದೇ ಒಂದು ರೇಸಲ್ಲಿ ಅವರು ಬ್ಯುಸಿಯಾಗಿದ್ದಾರೆ, ಆಯಿತಾ. ಮತ್ತು ಈ ಮಂಗ ಹಾರ್ತಾನೆ ಇದೆ. ಈ ಕಡೆ ಚಿರತೆ ಮತ್ತು ಚಿಟ್ಟೆ ತಂದೆ ಆದ ಒಂದು ಝೋನಲ್ಲಿ ಅವರು ಭದ್ರವಾಗಿದ್ದಾರೆ.
ಮತ್ತು ಅವ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊತಿಲ್ಲ. ಇನ್ನು ಬಿಟ್ಟಿದ್ದು ಯಾರೋ ಕಾಗೆ, ಅದು ಕೂಗ್ತಾ ಇದೆ, ನೋಡೋಣ ಅದಿನ್ನೂ ಕಾಗೆನಾ ಅಥವಾ ಬೇರೆ ಏನಾದರೂ ಆಗುತ್ತಾ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಗೇಂಡ ಮೃಗ ಸುಮ್ಮನೆ ನುಗ್ಗಕ್ಕೆ ಬಂದಿದೆ, ನುಗ್ಗುತ್ತಾ ಇದೆ, ನೋಡೋಣ ಅದು ಕೂಡ ಎಲ್ಲಿ ಹೋಗಿ ನಿಲ್ಲುತ್ತೆ, ಯಾವುದಕ್ಕೆ ಹೋಗಿ ಗುದ್ಕೊಂಡು ತನ್ನ ಕೊಂಬನ್ನು ಮುರ್ಕೊಳುತ್ತೆ ಅಂತ ಗೊತ್ತಾಗುತ್ತೆ.
ನುಗ್ತಾನೇ ಇದೆ. ಹೌದು,
ಈ ನಮ್ಮ ಕಂಪ್ಯಾರಿಸನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಇದು ಹೊಸ ಪ್ರಯತ್ನ, ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ನಿಮ್ಮ ಒಪಿನಿಯನ್ಸ್ ನೀವು ಕಮೆಂಟಲ್ಲಿ ಹೇಳ್ಬೋದು. ಇದು ನಮ್ಗೆ ಅನಿಸಿದ್ದು, ಪರ್ಸ್ನಲಾಗಿ ತೊಗೊಂಡ್ಬೇಡಿ ಜಸ್ಟ್.
ಸೊ ಯಾವ ಫ್ಯಾನ್ಸು ಪರ್ಸ್ನಲಾಗಿ ತಗೋಬೇಡಿ, ನಾವು ನೋಡ್ತೀವಿ. ಸೊ ಆ ಪ್ರಕಾರ ಹೇಳಿದ್ದೀವಿ ಅಷ್ಟೇ.
ಸೊ ನಿಮ್ಗೆ ಏನಾದ್ರು ಅನಿಸಿದ್ರೆ ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಸರಿ,
ನಾವು ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಬಿಗ್ ಬಾಸ್ ಮಾತ್ರ ಅಲ್ಲ, ಇನ್ನು ಯಾವುದು ಬೇಕಾದ್ರೂ ನಾವು ಡಿಸ್ಕಸ್ ಮಾಡ್ಬೋದು.
ಮೂವಿ ಬಗ್ಗೆ ಆಗಲಿ, ಸಾಂಗ್ಸ್.
ಮೂವೀಸು, ಸಾಂಗ್ಸು, ಏನು ಬೇಕಾದರೂ ನೀವೇನು ಹೇಳ್ತೀರಾ, ನ್ಯೂಸು ಏನು ನಡೀತದೆ ಅದು. ಫಾರ್ ಎಕ್ಸಾಂಪಲ್ ಈವನ್ ನಾವು ದರ್ಶನ್ ಕೇಸ್ ಬಗ್ಗೆ ಎಲ್ಲ ತುಂಬ ಆರ್ಗ್ಯುಮೆಂಟ್ ಮಾಡಿದ್ದೀವಿ ಮನೇಲಿ.
ಹೌದು, ಜಗಳನೇ ಆಡಿದ್ದೀವಿ.
ಇವರು ದರ್ಶನ್ ಫ್ಯಾನು, ನಾನು ದರ್ಶನ್ ಫ್ಯಾನ್ ಅಲ್ಲ.
ಫ್ಯಾನ್.
ಸೊ ಇದೊಂದು ಸ್ವಲ್ಪ ಜಗಳ ಅನ್ನೋದಕ್ಕಿಂತ ಆರ್ಗ್ಯುಮೆಂಟ್ ನಡೆದಿದೆ.
ಸೊ ನಾವು ಜಗಳನೇ ಆಡಿದ್ದೀವಿ, ಆರ್ಗ್ಯುಮೆಂಟ್ ಆ ಥರ, ಯಾಕೆ ಹಿಂಗಾಗ್ಬಾರ್ದು ಹಿಂಗೆ.
ಸೊ
ಸೊ ಅದ್ರ ಬಗ್ಗೆನೂ ಬೇಕು ಅಂದರೆ ಮಾಡ್ತೀವಿ.
ನಿಮಗೆ ಆ ಥರ ನಾವು ಇಬ್ಬರು ಏನದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು ಕುತ್ಕೊಂಡು ಅಂತ ನಿಮ್ಗೆ ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ಯಾವುದಕ್ಕೆ ಜಾಸ್ತಿ ಲೈಕ್ ಬರುತ್ತೋ ಆ ಒಂದು ಟಾಪಿಕ್ನ ನಾವು ಪಿಕ್ ಮಾಡಿ ಒಂದು ವಿಡಿಯೋ ಮಾಡ್ತೀವಿ.
ಮಾಡ್ತೀವಿ.
ಸೊ ಎನಿವೆ, thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಬಾಯ್.
ಬಾಯ್.
Like and subscribe.